ಇವತ್ತು ನಾನು ಮೀನು ಮಾರುಕಟ್ಟೆಯಿಂದ ಸಿಗಡಿಯನ್ನು ತಕೊಂಡು ಬಂದಿದ್ದೇನೆ. ಇದು 1 ಕೆಜಿ ಸಿಗಡಿ ಆಯಿತಾ, ಚಿಕ್ಕ ಸೈಜ್ ಇದ್ದು. ಇದಕ್ಕೆ ಕೆಜಿಗೆ 220 ರೂಪಾಯಿ. ನಾವು ಚಿಕ್ಕ ಸೈಜ್ ಸಿಗಡಿ ತಂದರೆ ಅದನ್ನು ಹೀಗೇನೆ ಕ್ಲೀನ್ ಮಾಡೋದು. ಅಂದರೆ ಅದರ ತಲೆಯನ್ನು ತೆಗೆದು, ಸ್ವಲ್ಪ ಕಾಲೆಲ್ಲ ಉಂಟಲ್ಲ ಅದನ್ನೆಲ್ಲ ತೆಗೆದು, ಮತ್ತು ಒಳಗಿದ್ದು ಕಪ್ಪನ್ನು ಎಳೆದು ಅದರದ್ದು ಸಿಪ್ಪೆ ಹಾಗೇನೆ ಇಡ್ತೇವೆ. ಅದು ಒಳ್ಳೆ ಟೇಸ್ಟ್ ಆಗ್ತದೆ ಆಯಿತಾ. ಅದು ಕಪ್ಪಿದ್ದು ನಾವು ತೆಗಿತೇವೆ. ಈ ಥರ ನಾವು ಇದನ್ನು ಕಟ್ ಮಾಡೋದು ನೋಡಿ, ಈ ಥರ ಕಟ್ ಮಾಡಿ ಒಂದು ಸ್ವಲ್ಪ ನೀರಲ್ಲಿ ತೊಳೆದು ಮತ್ತೆ ಇದನ್ನು ಉಪಯೋಗಿಸೋದು. ಹೀಗೆ ಮಾಡಿದರೆ ತುಂಬ ರುಚಿ. ಚಿಕ್ಕ ಚಿಕ್ಕ ಸಿಗಡಿ ಆಯಿತಾ. ಈ ದೊಡ್ಡ ಸಿಗಡಿಗಿಂತ ಈ ಚಿಕ್ಕ ಸಿಗಡಿ ಟೇಸ್ಟ್ ಜಾಸ್ತಿ. ಹಾಗೆ ನಾನು ಇವತ್ತು ಆಲೂಗಡ್ಡೆ ಬಟಾಟೆ ಹಾಕಿ ಸಾರು ಮಾಡ್ತಾ ಇದ್ದೇನೆ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗ್ತದೆ. ಸಾರು ಮಾಡಲಿಕ್ಕೆ ಒಂದು ಇಡೀ ಕಾಯಿ ತುರಿ, ಗಿಡ್ಡ ಮೆಣಸು ಜಾಸ್ತಿ ತಗೊಂಡಿದ್ದೇವೆ, 10 ತಗೊಂಡಿದ್ದೇವೆ. ನಂತರ ಕೊತ್ತಂಬರಿ ಬೀಜ 3 ಚಮಚ, 1 ಚಮಚ ಜೀರಿಗೆ, ಮತ್ತು ಅರಿಶಿನ ಪುಡಿ, ಹುಣಸೆ ಹುಳಿ, ಬೆಳ್ಳುಳ್ಳಿ 4, ಅರ್ಧ ಈರುಳ್ಳಿ ಇದನ್ನೆಲ್ಲ ಹಾಕಿದ್ದೇವೆ. ಮಸಾಲವನ್ನು ಗ್ರೈಂಡರ್ಗೆ ಹಾಕಿ ರುಬ್ಬಿದ್ದೇವೆ. ಸ್ವಲ್ಪ ಬೇಗ ತೆಗೆದಿದ್ದೇವೆ ಮಸಾಲ, ಯಾಕಂದರೆ ಕರೆಂಟ್ ಹೋಯಿತು. ಹಾಗೆ ಇಷ್ಟೇ ನೈಸ್ ಆಗಿರೋದು, ಇನ್ನೂ ಸಹ ನೈಸ್ ಆಗ್ಬೋದಿತ್ತು. ಇನ್ನು ನೈಸ್ ಆದರೆ ಒಳ್ಳೇದಾಗ್ತದೆ ಮಸಾಲ, ಇಷ್ಟಾದರೂ ಪರವಾಗಿಲ್ಲ. ಸೊ ಈಗ ಕರೆಂಟ್ ಹೋಗಿದೆಲ್ಲ, ಇನ್ನೇನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮಸಾಲವನ್ನು ತೆಗೆದ್ವಿ ನಾವು. ಮತ್ತು ಮಸಾಲವನ್ನು ನೀವು ಬೇಕಿದ್ರೆ ಹುರಿದು ಕೂಡ ಹಾಕ್ಬೋದು, ಡ್ರೈ ರೋಸ್ಟ್ ಕೂಡ ಮಾಡ್ಬೋದು, ಅಥವಾ ಆಯಿಲಲ್ಲಿ ರೋಸ್ಟ್ ಮಾಡಿ ಕೂಡ ಹಾಕ್ಬೋದು. ನಾವು ದಿನನಿತ್ಯ ಮಾಡುವಾಗ ಆಯಿಲ್ ರೋಸ್ಟ್ ಕಡಿಮೆ ಮಾಡೋದು, ಹೀಗೆ ಡ್ರೈ ರೋಸ್ಟೇ ಜಾಸ್ತಿಯಾಗಿ ಮಾಡೋದು ಮಸಾಲೆಯನ್ನು. ಓಕೆ, ಮಸಾಲೆಯನ್ನು ಈಗ ತೆಗಿತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಆಲೂಗಡ್ಡೆಯನ್ನು ಬೇಯಿಸಲಿಕ್ಕೆ ಇಡುವ. ಇದಕ್ಕೆ ಬೇರೆ ಬೇರೆ ಕಾಂಬಿನೇಷನ್ ಮಾಡ್ತಾರೆ. ಇವತ್ತು ಮನೆಯಲ್ಲಿ ಆಲೂಗಡ್ಡೆ ಇತ್ತು, ಹಾಗೆ ಎಷ್ಟಿತ್ತು ಆಲೂಗಡ್ಡೆ ಅಷ್ಟನ್ನು ಸಹ ನಾನು ತಗೊಂಡಿದ್ದೇನೆ. ಒಂದು 4ರಿಂದ 5 ಚಿಕ್ಕ ಚಿಕ್ಕ ಆಲೂ ಇತ್ತು, ಅದನ್ನೇ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸಲಿಕ್ಕೆ ಇಡುವ. ಸ್ವಲ್ಪ ಉಪ್ಪು ಹಾಕ್ತೇನೆ. ಉಪ್ಪು ಮತ್ತೆ ಸಹ ಹಾಕ್ಬೋದು, ನಾನು ಇವಾಗ ಸ್ವಲ್ಪ ಹಾಕ್ತಾ ಇದ್ದೇನೆ, ಇಲ್ಲಾಂದರೆ ಆಲೂಗಡ್ಡೆ ಸಪ್ಪೆ ಸಪ್ಪೆ ಆಗ್ತದೆ ನನಗೆ. ಹಾಗಾಗಿ ಈಗ ಸ್ವಲ್ಪ ಆಲೂಗಡ್ಡೆನ ಹಾಕಿ ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸ್ತೇನೆ. ಇದು ಸ್ವಲ್ಪ ಬೆಂದ ನಂತರ ನಾನು ಇದಕ್ಕೆ ಒಂದು ಟೊಮೆಟೊ, ಒಂದು ಚಿಕ್ಕ ಈರುಳ್ಳಿಯನ್ನು ಈ ಥರ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಇದು ಫುಲ್ಲು ಬೆಂದ ನಂತರ ಇದಕ್ಕೆ ಮಸಾಲನ್ನು ಹಾಕಿದರೆ ಆಯಿತು. ರುಬ್ಬಿರುವ ಮಸಾಲನ ಇವಾಗ ಹಾಕ್ತಾ ಇದ್ದೇನೆ. ಎಷ್ಟು ತೆಳು ಬೇಕು ಅಷ್ಟು ನೀರನ್ನು ಹಾಕಿ ಇದನ್ನು ಸಾರಿದ ಹದವನ್ನು ಸರಿ ಮಾಡಿದರೆ ಆಯಿತು. ತುಂಬ ತೆಳು ಮಾಡೋದು ಬೇಡ, ಅಷ್ಟು ಒಳ್ಳೆಯದಾಗೋದಿಲ್ಲ. ಸ್ವಲ್ಪ ದಪ್ಪ ಇಟ್ಟರೆ ಒಳ್ಳೆಯದಾಗ್ತದೆ ಇದು ಸಾರು. ಬಟ್ ನಮಗೆ ರಾತ್ರಿವರೆಗೆ ಬರಬೇಕಲ್ಲ ಇದೇ ಸಾರು, ಹಾಗೆ ನಾವು ಸ್ವಲ್ಪ ನೀರು ಹಾಕ್ತೇವೆ, ಸ್ವಲ್ಪ ತೆಳು ಮಾಡೋದು ನಾವು. ಅಂದರೆ ಸ್ವಲ್ಪ ಜನ ಜಾಸ್ತಿ ಇದ್ದರೆ ಹಾಗೆಲ್ಲ ಮಾಡಬೇಕಾಗ್ತದೆ. ಈಗ ಸಿಗಡಿಯನ್ನು ಹಾಕುವ. 1 ಕೆಜಿ ಸಿಗಡಿ ಇದನ್ನು ಹಾಕಿ ಸ್ವಲ್ಪ ಹೊತ್ತು ಬೇಯಿಸಿದರೆ ಇದು ಸಾರು ರೆಡಿ ಆಗುತ್ತೆ. ಇದಕ್ಕೆ ಒಗ್ಗರಣೆಲ್ಲ ನಾವು ಕೊಡೋದಿಲ್ಲ. ನಾವು ಮನೇಲಿ ಡೈಲಿ ಈ ಥರ ಸಾರು ಮಾಡುವಾಗ, ಮೀನು ಸಾರೆಲ್ಲ ಮಾಡುವಾಗ ಇದಕ್ಕೆ ಈ ಥರ ಒಗ್ಗರಣೆ ಎಲ್ಲ ಕೊಡಲಿಕ್ಕೆ ಹೋಗೋದಿಲ್ಲ ನಾವು ಯಾವುದು ಸಹ. ಕೆಲವರು ಈರುಳ್ಳಿಯನ್ನು ಫ್ರೈ ಮಾಡಿ ಎಲ್ಲ ಹಾಕ್ತಾರೆ, ಅದೆಲ್ಲ ಮಾಡ್ಬೋದು. ಬಟ್ ನಾವು ಹೆಲ್ದಿಯಾಗಿ ಆಯಿಲ್ ಹಾಕದೇ ಸಾಮಾನ್ಯವಾಗಿ ಸಾರನ್ನೆಲ್ಲ ಮಾಡೋದು. ಸ್ವಲ್ಪ ಉಪ್ಪು ಬೇಕಂತ ಆಯಿತು, ಯಾಕಂದರೆ ಬಟಾಟೆಗೆ ಮಾತ್ರ ಉಪ್ಪು ಹಾಕಿದ್ದು, ಮಸಾಲೆಗೆ ಹಾಕಿರಲಿಲ್ಲ. ಹಾಗೆ ಉಪ್ಪು ಹಾಕಿ ಒಂದು ಕುದಿ ಬಂದ ನಂತರ ಇದನ್ನು ತೆಗೆದ್ರೆ ಆಯಿತು. ಈಗ ಬಾಯ್ಲ್ಡ್ ರೈಸ್ ರೆಡಿಯಾಗಿದೆ. ಅದರ ಜೊತೆ ಇದು ಕಾಂಬಿನೇಷನ್ ಒಳ್ಳೆಯದಾಗ್ತದೆ. ಆಲೂಗಡ್ಡೆ, ಬಟಾಟೆ ಮತ್ತು ಪ್ರಾನ್ಸ್ ಇದು ಕಾಂಬಿನೇಷನ್ ಸೂಪರ್ ಕಾಂಬಿನೇಷನ್. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಒಳ್ಳೆಯದಾಗ್ತದೆ ಆಯಿತಾ ಇದು ಸಾರು. ವಾವ್.